ಸಾಯಿಬಾಬಾರವರ ಪಾದಗಳಿಗೆ ನಮಿಸುತ್ತಾ ಸಾಯಿಬಾಬಾರವರ ಸರ್ವಜ್ಞತೆಯನ್ನು ಈ ಲೀಲೆಯಲ್ಲಿ ಕೇಳೋಣ. ಆನಂದರಾವ ತ್ರಯಂಬಕ ಕಾರ್ಣಿಕ ಎಂಬುವವರು ಕಲ್ಯಾಣ ನಗರದಲ್ಲಿ ವಾಸವಾಗಿದ್ದರು. ಇವರಿಗೆ ನಾನಾ ಚಂದೋರ್ಕರ್ ಮತ್ತು ರಾಮಮಾರುತಿಯವರಿಂದ ಸಾಯಿಬಾಬಾರವರ ಲೀಲೆಯ ಬಗ್ಗೆ ತಿಳಿಯಿತು. ಒಂದು ದಿನ ಕಾರ್ಣಿಕ್ರವರು ತಾವು ಕೈಗೊಂಡಿದ್ದ ಪ್ರದೋಷ ಪೂಜೆಯ ಅಂಗವಾಗಿ ಉಪವಾಸ ವ್ರತವನ್ನು ಪೂರ್ಣಗೊಳಿಸಿ ಉದ್ಯಾಪನೆಯನ್ನು ಮಾಡಬೇಕೆಂದುಕೊಂಡಿದ್ದರು. ಅದರ ಅಂಗವಾಗಿ ಸಂಜೆ ಭಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಲ್ಲಿಗೆ ರಾಮಮಾರುತಿಯವರು ಕೂಡ ಭೇಟಿ ನೀಡಿದರು. ಆಗ ಕಾರ್ಣಿಕ್ರವರು ರಾಮಮಾರುತಿಯವರಿಗೆ ತಮಗೆ ಅನುಗ್ರಹ ಮತ್ತು ಮಂತ್ರೋಪದೇಶ ಮಾಡುವಂತೆ ಕೇಳಿಕೊಂಡರು. ರಾಮಮಾರುತಿಯವರು ಯಾವುದೇ ಹಿಂಜರಿಕೆ ಇಲ್ಲದೆ ಬಾಬಾ ಅವರ ಭಾವಚಿತ್ರವನ್ನು ತೋರಿಸಿ ಬಾಬಾ ಅವರ ಪಾದಕಮಲಗಳಲ್ಲಿ ಶರಣಾಗುವಂತೆ ಅವರಿಗೆ ಸೂಚಿಸಿದರು. ಇದನ್ನು ಕೇಳಿಸಿಕೊಂಡ ಕಾರ್ಣಿಕ್ರವರಿಗೆ ಮತ್ತು ಅವರ ಹಿರಿಯ ಪುತ್ರನಿಗೆ ಶಿರಡಿಗೆ ಹೋಗಬೇಕೆಂದು ಮನಸ್ಸಾಯಿತು. ತರುವಾಯ ರಾಮಮಾರುತಿ ಅವರಿಂದ ಸಲಹೆ ಪಡೆದು ಕಾರ್ಣಿಕ್ ಮತ್ತು ಅವರ ಹಿರಿಯ ಪುತ್ರ ಶಿರಡಿಯತ್ತ ಪ್ರಯಾಣ ಬೆಳೆಸಿದರು. ಕಲ್ಯಾಣ್ ನಗರವನ್ನು ಬಿಟ್ಟು ಹೊರಡುವ ಮುನ್ನ ಕಾರ್ಣಿಕ್ ಎರಡು ವಿಷಯಗಳ ಬಗ್ಗೆ ಮನದಲ್ಲಿಯೇ ನಿರ್ಧಾರ ಮಾಡಿಕೊಂಡಿದ್ದರು. ಮೊದಲನೆಯದಾಗಿ, ಶ್ರೀ ಸತ್ಯನಾರಾಯಣ ಮಹಾಪೂಜೆಯ ಅಂಗವಾಗಿ ಅರ್ಪಿಸುತ್ತಿರುವ ದಕ್ಷಿಣೆಯೆಂದು ದೃಢ ನಿರ್ಧಾರ ಮಾಡಿಕೊಂಡು ಅವರು ಬಾಬಾ ಅವರಿಗೆ ಒಂದು ಕಾಲು ರೂಪಾಯಿ ದಕ್ಷಿಣೆ ಅರ್ಪಿಸುವುದು. ಎರಡನೆಯದು, ಬಾಬಾ ತಾವಾಗಿಯೇ ದಕ್ಷಿಣೆಯನ್ನು ಕೇಳದೇ ಇದ್ದ ಪಕ್ಷದಲ್ಲಿ ತಾವು ಊರಿಗೆ ವಾಪಸ್ಸಾಗುವುದು. ಅಂತೆಯೇ ಅವರಿಬ್ಬರು ಆರಾಮಾಗಿ ಪ್ರಯಾಣ ಮಾಡಿ ಶಿರಡಿಗೆ ಬಂದು ಸೇರಿದರು. ಶಿರಡಿಗೆ ಬಂದ ಕೂಡಲೇ ಬಾಬಾರವರನ್ನು ಕಾಣಲು ದ್ವಾರಕಮಾಯಿಗೆ ತೆರಳಿದರು. ಅಲ್ಲಿ ಅವರು ಬಾಬಾ ದರ್ಶನ ಪಡೆದು ಅತೀವ ಆನಂದದಿಂದ ಆರತಿಯಲ್ಲಿ ಪಾಲ್ಗೊಂಡರು. ಆದರೆ ಬಾಬಾ ಕಾರ್ಣಿಕ್ ಅವರ ಪುತ್ರನನ್ನು ಮಾತ್ರ ಹತ್ತಿರ ಬರುವಂತೆ ಕರೆದು ತಮಗೆ ದಕ್ಷಿಣೆ ಮತ್ತು ಪ್ರಸಾದವನ್ನು ನೀಡುವಂತೆ ಅವನನ್ನು ಕೇಳಿದರು. ಅಂತೆಯೇ ಕಾರ್ಣಿಕ್ರವರ ಪುತ್ರ ದಕ್ಷಿಣೆ ಮತ್ತು ಪ್ರಸಾದವನ್ನು ಕೊಟ್ಟನು. ಆದರೆ ಕಾರ್ಣಿಕ್ರವರನ್ನು ಬಾಬಾರವರು ದಕ್ಷಿಣೆ ಕೊಡು ಎಂದು ಕೇಳಲಿಲ್ಲ. ಕಾರ್ಣಿಕ್ರವರು ತೀವ್ರ ಗೊಂದಲಕ್ಕೊಳಗಾಗಿ ನಾನು ಈಗ ಊರಿಗೆ ವಾಪಸ್ಸಾಗಬೇಕೇ ಎಂದು ಯೋಚಿಸಲು ಪ್ರಾರಂಭಿಸಿದರು. ಆಗ ಇದ್ದಕ್ಕಿದ್ದಂತೆಯೇ ಬಾಬಾ ನೇರವಾಗಿ ಕಾರ್ಣಿಕ್ರವರನ್ನು ದಿಟ್ಟಿಸಿ ನೋಡುತ್ತಾ, ನನ್ನ ಅಪ್ಪಣೆ ಇಲ್ಲದೆ ಶಿರಡಿಯನ್ನು ಬಿಟ್ಟು ಯಾರೂ ಹೊರಡುವಂತಿಲ್ಲ, ಈಗ ಹೋಗಿ ವಾಡೆಯಲ್ಲಿ ವಿಶ್ರಮಿಸು ಎಂದು ನುಡಿದರು. ಇದನ್ನು ಕೇಳಿಸಿಕೊಂಡ ಕಾರ್ಣಿಕ್ರವರಿಗೆ ತನ್ನ ಮನದಲ್ಲಿ ಮೂಡಿದ ಮಾತು ಹೇಗೆ ಬಾಬಾರವರಿಗೆ ತಿಳಿಯಿತು ಎಂದು ದಿಗ್ಭ್ರಾಂತರಾದರು. ನಂತರ ಮಾರನೇ ದಿವಸ ಮತ್ತೆ ದ್ವಾರಕಾಮಾಯಿಗೆ ಬಾಬಾರವರನ್ನು ಕಾಣಲು ಕಾರ್ಣಿಕ್ ಮತ್ತು ಕಾರ್ಣಿಕ್ರವರ ಪುತ್ರ ಹೋದರು.
ಆಗ ಬಾಬಾ ಇದ್ದಕ್ಕಿದ್ದಂತೆಯೇ ಕಾರ್ಣಿಕ್ರವರನ್ನು, ನೀನು ನನಗೆ ದಕ್ಷಿಣೆ ನೀಡುವೆಯಾ ಎಂದು ಪ್ರಶ್ನಿಸಿದರು. ಕಾರ್ಣಿಕ್ರವರಿಗೆ ಬಹಳ ಸಂತೋಷವಾಯಿತು. ಸತ್ಯನಾರಾಯಣ ಮಹಾಪೂಜೆಯ ಅಂಗವಾಗಿ ಅರ್ಪಿಸುತ್ತಿರುವ ಒಂದು ಕಾಲು ರೂಪಾಯಿ ದಕ್ಷಿಣೆಯನ್ನು ಬಾಬಾರವರಿಗೆ ಪ್ರೀತಿಪೂರ್ವಕವಾಗಿ ಅರ್ಪಿಸಿ ನಮಸ್ಕರಿಸಿದರು. ಅದಕ್ಕೆ ಬಾಬಾರವರು, ಇದು ನಿನ್ನ ಸ್ವಂತ ಮನೆ, ಇಲ್ಲಿ ನಾನೊಬ್ಬನೇ ಇದ್ದೇನೆ, ಆಗಾಗ ಇಲ್ಲಿಗೆ ಬಂದು ಹೋಗುತ್ತಿರು, ಆಗಬಹುದೇ ಎಂದು ಕಾರ್ಣಿಕ್ರವರಲ್ಲಿ ಕೇಳಿದರು. ಆಗ ಕಾರ್ಣಿಕ್ರವರು ಎಷ್ಟು ಸಂತೋಷಭರಿತವಾದರೆಂದರೆ ಮರೆಯದೆ ಹೃದಯದಲ್ಲಿರಿಸಿಕೊಳ್ಳಬೇಕೆಂಬ ಕಾರಣದಿಂದ ಅವರು ಬಾಬಾ ಆಡಿದ ಮಾತುಗಳನ್ನು ಮತ್ತೆ ಮತ್ತೆ ತಮ್ಮಲ್ಲಿಯೇ ಹೇಳಿಕೊಳ್ಳತೊಡಗಿದರು. ಹೀಗೆ ಮಾತನಾಡುತ್ತಿರುವಾಗ ಯುವ ವಕೀಲರೊಬ್ಬರು ಬಾಬಾ ಅವರ ದರ್ಶನಾರ್ಥಿಯಾಗಿ ಬಂದರು ಹಾಗೂ ಕಾರ್ಣಿಕ್ ಅವರನ್ನು ನೋಡುತ್ತಿದ್ದಂತೆಯೇ ವಯಸ್ಸಾದ ತಮ್ಮ ತಂದೆ ತಾಯಿಯವರನ್ನು ಅನುಗ್ರಹಿಸುವಂತೆ ಬಾಬಾ ಅವರನ್ನು ಕೇಳಿಕೊಂಡರು. ಆಗ ಬಾಬಾ ಎಲ್ಲರನ್ನೂ ಉದ್ದೇಶಿಸಿ, ನಾನೆಂದಿಗೂ ಭಾಗಶಃ ಅನುಗ್ರಹ ನೀಡುವುದಿಲ್ಲ. ನಾನು ಎಲ್ಲರನ್ನೂ ಸಮಾನ ರೀತಿಯಲ್ಲಿ ಅನುಗ್ರಹಿಸುತ್ತೇನೆ. ನನ್ನ ಅನುಗ್ರಹವಿಲ್ಲದೆ ಒಂದು ಎಲೆಯೂ ಸಹ ಅತ್ತಿತ್ತ ಚಲಿಸಲು ಸಾಧ್ಯವಿಲ್ಲ ಎಂದು ನುಡಿದರು. ಇದನ್ನು ಕೇಳಿಸಿಕೊಂಡ ಕಾರ್ಣಿಕ್ರವರಿಗೆ ಒಮ್ಮೆ ರಾಮಮಾರುತಿಯವರನ್ನು ಅನುಗ್ರಹಿಸಲು ಕೋರಿದ್ದು ನೆನಪಿಗೆ ಬಂತು. ಇದನ್ನರಿತು ಕಾರ್ಣಿಕ್ರವರು ಬಾಬಾರವರು ಸರ್ವಜ್ಞರು, ಎಲ್ಲವನ್ನೂ ಅರಿತವರು ಎಂದು ಮನಗಂಡರು. ಈ ಲೀಲೆಯಿಂದ ಬಾಬಾರವರ ಸರ್ವಜ್ಞತೆ ನಮಗೆ ಅರ್ಥವಾಗುತ್ತದೆ ಮತ್ತು ಬಾಬಾರವರ ಅನುಗ್ರಹವಿಲ್ಲದೆ ಕಾರ್ಣಿಕ್ರವರು ಶಿರಡಿಗೆ ಬಂದಿರುವುದಿಲ್ಲ ಎಂದು ಭಾಸವಾಗುತ್ತದೆ. ಹೀಗೆ ಶಿರಡಿ ಸಾಯಿಬಾಬಾರವರ ಲೀಲೆಗಳನ್ನು ಮತ್ತಷ್ಟು ಕೇಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.